ಹಬ್ಬದ ದಿನ ಪೇಮೆಂಟ್ ಬಂದಿದ್ದೆ, ಸಿಕ್ಕಾಪಟ್ಟೆ ಖುಷಿಯಾಗಿದೆ. Second payment. Hi, welcome back to YouTube channel. ಹೇಗಿದ್ರ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾನು ಸಹ ಚೆನ್ನಾಗಿದ್ದೆ ನೋಡಿ. ಎಲ್ಲರಿಗೂ ನಾಗರ ಪಂಚಮಿಯ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಫ್ರೆಂಡ್ಸ್, ಇವತ್ತು ನಾಗರ ಪಂಚಮಿ. ನಾನೇನು ಮಾಡ್ತಾಯಿದ್ದೀನಿ ಅಂದರೆ, ಈಗ ಸ್ನಾನ ಎಲ್ಲ ಆಗಿದೆ, ಪೂಜೆ ಆಗಲಿಲ್ಲ, ಪೂಜೆ ಮಾಡಬೇಕು ಇನ್ನು. ಪೂಜೆ ಮಾಡ್ಬೇಕಂಥೇಳಿ ಸ್ನಾನ ಮಾಡಿ ಬಂದು ಬಾಗಿಲಿಗೆಲ್ಲ ಹೊಸ್ತಿಲಿಗೆ ರಂಗೋಲಿ ಹಾಕಿ ಈಗ ಪೂಜೆ ಮಾಡಬೇಕು. ಶ್ರೇಯಾ ನಾಗಪ್ಪಗೆ ಹೋಗ್ತಾ ಇದ್ದಾಳೆ. ಇವತ್ತು ಅವಳಿಗೆ ಕಾಲೇಜ್ ರಜೆ ಕೊಟ್ಟಿದ್ದಾರೆ, ಮನೆಯಲ್ಲಿದ್ದಾಳೆ. ಅದಕ್ಕಾಗಿ ಅವಳು ಹೋಗ್ತಾಳೆ, ನಾನು ಹೋಗೋದಿಲ್ಲ. ಯಾಕೆ ಅಂದ್ರೆ ಹೋಗಲ್ಲ, ಹಾಗಾಗಿ ಶ್ರೇಯಾ ಹೋಗ್ತಾಳೆ. ಅವ್ರ ಪಪ್ಪ ಹೋಗಿದ್ದಾರೆ ಆಲ್ರೆಡಿ ಬೆಳಗ್ಗೆನೇ ಬೇಗ. ನಾನೀಗ ಇಲ್ಲಿ ನೋಡಿ ರಂಗೋಲಿ ಎಲ್ಲ ಹಾಕಿದೆ ಹೊಸ್ತಿಲಿಗೆ. ಇಲ್ಲಿ ಹೊರಗಡೆ ತುಳಸಿ ಕಟ್ಟೆ ಮುಂದೆ ಹಾಕ್ಲಿಕ್ಕೆ ಬರಲ್ಲ, ಯಾಕಂದ್ರೆ ಸಿಕ್ಕಾಪಟ್ಟೆ ಮಳೆ ಇದೆ ಇವತ್ತು ಬೆಳಗ್ಗೆಯಿಂದ. ಈಗ ಸ್ವಲ್ಪ ಬಿಟ್ಟಿತ್ತು ಅಂಥೇಳಿ ನಾನು ಇಲ್ಲೊಂದು ಎರಡು ಮೂರು ಹೂ ಇದ್ದು, ಯಾಕಂದರೆ ಹೂ ಜಾಸ್ತಿ ಕೊಯ್ಯಲ್ಲ ನಾವೀಗ. ಗುಲಾಬಿ ಹೂ ಕೊಯ್ಯಲ್ಲ, ದಾಸವಾಳ ಹೂ. ಸಿಕ್ಕಾಪಟ್ಟೆ ಮಳೆಯಾಗಿ ನೀರು ನಿಂತಿರ್ತಾವಲ್ಲ, ಏನಕ್ಕವು ದೇವ್ರ ಮುಂದೆ ಇಟ್ಟು ಕೂಡಲೇ ಮಧ್ಯಾಹ್ನ ಅನ್ನೋಷ್ಟರಲ್ಲಿ ಕೊಳೆತು ಬಿಡ್ತಾವೆ ಫ್ರೆಂಡ್ಸ್. ಇವು ದೊಡ್ಡದವು, ಇದಾಕಲ್ಲ, ಇವು ಕೊಳೆಯುವುದಿಲ್ಲ ನೋಡಿ, ಎಲ್ಲ ಹರಿದು ಬಿಟ್ಟವು ಎಲೆಗಳನ್ನು. ಅಲ್ಲೊಂದಿದೆ, ಕೊಯ್ಬೇಕಂದ್ರೆ ಹುಲ್ಲಲ್ಲಿ ಹೋಗಬೇಕು ನೋಡಿ. ಈ ಒಂದಿಷ್ಟು ಹೂ ಕೊಯ್ಕೊಂಡೆ ಫ್ರೆಂಡ್ಸ. ಯಜಮಾನ್ರು ಸ್ವಲ್ಪ ನಿನ್ನೆ ನಾನು ಯಜಮಾನ್ರು ಪೇಟೆಗೆ ಹೋಗಿದ್ವಲ್ಲ, ಆವಾಗ ತಂದೀವಿ ಸೇವಂತಿಗೆ. ಇವತ್ತು ನಾಗಪ್ಪ ಹೋಗ್ಲಿಕ್ಕೆ ಬೇಕಲ್ಲ ಸೇವಂತಿಗೆ ಮಲ್ಲಿಗೆ. ಬೆಳಗ್ಗೆ ಯಜಮಾನ್ರು ಬೆಳಗ್ಗೆ ಎದ್ದ ತಕ್ಷಣವೇ ಬಾಗಿಲಿಗೆ ಇಲ್ಲೇ ಮತ್ತು ಇಲ್ಲೇ ಅವ್ರು ಹಾಕಿ ಹೋಗ್ತಾರೆ. ಆಮೇಲೆ ಇಲ್ಲಿ ಗಣೇಶ ಅದಾನ ನೋಡಿ, ಒಳಗಡೆ ಸೈಡು ಗಂಟೆ ಗಣೇಶ ಇದ್ದಾನೆ, ಅಲ್ಲಿ ನಾನು ಪೂಜೆ ಮಾಡ್ಕೋತೇನೆ ಆಮೇಲೆ. ಈಗ ಇಲ್ಲಿ ನಿಮಗೆ ಗೊತ್ತಾಗಿರ್ಬೋದು, ಹೂ ಇಟ್ಟು ಬರ್ತೇನೆ. ಮೊದಲಿಗೆ ಹೋಗಿ ಹೂ ಇಟ್ಟು ಬಂದಮೇಲೆ ನಿಮಗೆ ತೋರಿಸ್ತೇನೆ. ಹಾಗೆ ನೋಡಿ, ಸ್ವಲ್ಪ ಮಲ್ಲಿಗೆ ಹೂ ತಂದಿದ್ವಿ, ಶ್ರೇಯಾಗ ಸ್ವಲ್ಪ ಹಾಕೊಳ್ಳಿಕ್ಕೆ ಕೊಡ್ತೇನೆ. ಇಷ್ಟೊಂದೆಲ್ಲ ಹಾಕೊಳ್ಳಲ್ಲ ಅವಳು, ಅವಳು ಇಷ್ಟು ಹಾಕೋತಾಳೆ ಈ ಕಡೆದಷ್ಟೇ. ಅದು ದೇವರಿಗೆ ಹಚ್ಬಿಡ್ತೇನೆ. ಶ್ರೇಯಾ ಬೆಳಗ್ಗೆ ಅವ್ರ ಪಪ್ಪನಿಗೆ ಚಹಾ ಮಾಡಿ ಕೊಟ್ಲು, ನನಗೂ ಕುಡಿಯಮ್ಮ ಅಂದ್ಲು. ನಾ ಪೂಜೆ ಆದಮೇಲೆ ಕುಡಿತೀನಿ, ಬೇಡ ಇವತ್ತು ಹಬ್ಬ ಇದೆ ಅಂಥೇಳಿ. ಯಾವಾಗಲೂ ಪೂಜೆ ಆದಮೇಲೆ ಕುಡಿತೀನಿ ಆಲ್ಮೋಸ್ಟ್ ನಾನು. ಫ್ರೆಂಡ್ಸ್, ಈಗ ಶ್ರೇಯಾ ನಾಗಪ್ಪ ಹೋಗಲಿಕ್ಕೆ ರೆಡಿಯಾಗಿದ್ದಾಳೆ. ಏನಂದರೆ ಇದು ನಾಗಪ್ಪ ಹೋಗಲಿಕ್ಕೆ ನಾನು ರೆಡಿ ಮಾಡಿಟ್ಟಿದ್ದೀನಿ. ಅವಳು ಸ್ನಾನಕ್ಕೆ ಹೋಗಿದ್ದಾಳೆ, ಮನೆಯದೆಲ್ಲ ಒರೆಸಿದ್ಲು, ಬೆಳಗ್ಗೆ ಹೋಗಿದ್ದಾಳೆ. ಇಲ್ಲಿ ಒಂದು ಬೊಂಡ, ತೆಂಗಿನಕಾಯಿ, ಬಾಳೆಹಣ್ಣು, ಹೂವು, ಊದುಬತ್ತಿ ಮತ್ತು ಹಾಗೆ ಅರ್ಧ ಲೀಟ್ರ್ ಹಾಲು, ಒಂದು ತುಪ್ಪ ತಂದಿದ್ದೇವೆ. ಇಷ್ಟೀಗ ನಾಗಪ್ಪ ಹೋಗಿ ಬರ್ತಾಳೆ. ಇಲ್ಲಿ ದುಡ್ಡಿಟ್ಟು ಹೋಗಿದ್ದಾರೆ ಅವ್ರ ಪಪ್ಪ ದಕ್ಷಿಣೆ ಅಂಥೇಳಿ. ಅದಕ್ಕಾಗಿ ಈಗ ಇಲ್ಲಿ ನಾಗಪ್ಪ ಹೋಗಿ ಬರ್ತಾಳೆ ಶ್ರೇಯ. ಅವಳು ಹೋಗಿ ಬರಲಿ, ತುಂಬಾ ಲೇಟ್ ಆಗುತ್ತೆ ಹೋಗಿ ಬರಲಿಕ್ಕೆ.
ಈಗ ನಾನು ಪೂಜೆ ಮಾಡ್ತೇನೆ. ಮೊದಲಿಗೆ ಶ್ರೇಯಾ ಹೋಗ್ತಾಳೆ. ಇಲ್ಲೀಗ ನಾನು ಪೂಜೆಗೆ ರೆಡಿ ಮಾಡ್ಕೋಬೇಕು. ಇದು ಕಟ್ ಮಾಡಿರ್ತೇನೆ. ಇದು ಒಂದಿಷ್ಟು ಹೂ ಇಲ್ಲೇ ಇಟ್ಕೊಂಡೆ. ನಾನು ಏನು ಲಡ್ಡು ಮಾಡಿದ್ನೆಲ್ಲ ಎರಡು ಥರ, ಅದನ್ನು ಕೂಡ ನೈವೇದ್ಯಕ್ಕೆ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ. ಈಗ ಮೊದಲಿಗೆ ಪೂಜೆ ಮಾಡ್ಕೊಂಡ್ಬಿಡ್ತೇನೆ ಫ್ರೆಂಡ್ಸ. ಈಗ ನಾಗಪ್ಪಗ ನಮ್ಮ ಶ್ರೇಯಮ್ಮ ಹೊರಟ್ಲು ನೋಡಿ ಇಲ್ಲಿಗ. ನಡಿ, ಫೋನ್ ಬೇಕಾ? ಫೋನ್ ಇಲ್ಲದೆ ಹೋಗಲ್ವಾ? ಈ ಕಡೆ ತಿರ್ಗಮ್ಮ. ನೋಡಿ, ಬೆಳಗ್ಗೆ ತಲೆ ತೊಳ್ಕೊಂಡು ತಿರುಗಿ ಈ ಕಡೆಗೆ ನೋಡಿ. ನನ್ನ ಮಗಳ ಕೋಪನ ಜಾಸ್ತಿ ಇದೆ ಫ್ರೆಂಡ್ಸ್, ಏನು ಮಾಡೋಕ್ಕೆ ಬರಲ್ಲ ಇಂಥ ಕೋಪಿಷ್ಟು ಮಕ್ಕಳೊಟ್ಟಿಗೆ. ಅವಳಿಗೆ ಇವತ್ತು ನಾನು ಹೋಗಲ್ಲ ದೇವಸ್ಥಾನಕ್ಕೆ, ನೀನು ಯಾಕೆ ಬರಲ್ಲ ಅಂತ ಗೊತ್ತಿದೆ, ಆದರೂ ಹಾಗೆ ಮಾತಾಡ್ತಾಳೆ. ಎಲ್ಲ ಅವಳ ಕೈಯಲ್ಲಿ ಕೊಟ್ಟು ಕಳಿಸ್ತಾ ಇದ್ದೀನಿ. ಇಲ್ಲೇ ಇದೆ ನಮ್ಮ ಮನೆಗೆ ಹೋಗೋ ದಾರಿ, ಇಲ್ಲಿ ಮಿಡ್ಲಲ್ಲಿ. ಅದಕ್ಕಾಗಿ ಒಬ್ಬಳೇ ಹೋಗ್ತಾ ಇದ್ದಾಳೆ. ಹೋಗಲಿ, ನಾನೀಗ ಪೂಜೆ ಮಾಡ್ತಾಯಿದ್ದೀನಿ ನೋಡಿ. ಪೂಜೆ ಕೂಡ ಮುಗಿಯಿತು ಫ್ರೆಂಡ್ಸ. ಎರಡು ಥರ ಅಷ್ಟೇ ಮಾಡಿದ್ದೆ, ಗೋಧಿ ಹಿಟ್ಟಿನ ಉಂಡೆ ಮತ್ತು ಶೇಂಗಾ ಚಿಕ್ಕಿ ಮಾಡಿದ್ನೆಲ್ಲ. ನೈವೇದ್ಯ ಹಿಡ್ದಿದ್ದೇನೆ ನೋಡಿ. ಇವತ್ತಿನ ಪೂಜೆ ಹೇಗಾಗಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಈಗ ನಾನಿಲ್ಲಿ ಸ್ವಲ್ಪ ಚಹಾ ಕಾಯಿಸ್ಕೊಂಡು ಕುಡಿತೀನಿ. ಶ್ರೇಯಮ್ಮ ಕೂಡ ಹೋದ್ಲಲ್ಲ ಪೂಜೆಗೆ. ಇದು ಗ್ಯಾಸ್ ಯಾಕೋ ಹತ್ತಾ ಇಲ್ಲ, ಗಾಳಿ ಬರುತ್ತೆ ಸಿಕ್ಕಾಪಟ್ಟೆ ಇಲ್ಲಿ. ಕಿಟಕಿ ಹಾಕಲೇಬೇಕು ನಾವು ಫ್ರೆಂಡ್ಸ. ಇನ್ನು ಒಬ್ಬಟ್ಟು ಅದೇನು ಮಾಡಲ್ಲ ಇವತ್ತು, ಮತ್ತು ಶುಕ್ರವಾರ ಕೂಡ ಮಾಡಬೇಕು. ಅದಕ್ಕಾಗಿ ಸಣ್ಣಗೆ ಸುಟ್ಟು ಬಿಡುತ್ತೆ ಈಗ ಬಿಸಿದು. ಈಗ ಏನಾದರೂ ಪಾಯಸ ಆದರೆ ಸಜ್ಕ ಮಾಡಂತ ಇದ್ದಾಳೆ ಶ್ರೇಯ. ನೈವೇದ್ಯಕ್ಕೂ ಆಗುತ್ತೆ ಇದಕ್ಕಾಗುತ್ತಮ್ಮ, ಸಜ್ಕ ಮಾಡಿಬಿಡು, ಪುಲಾವನ್ನ ಮಾಡೋಣ ಅಂತ ಇದ್ದಾಳೆ ನೋಡಿ. ಮಳೆ ಸ್ವಲ್ಪ ಕಮ್ಮಿ ಆಯಿತು, ಅದಕ್ಕಾಗಿ ಕಿಟಕಿ ಎಲ್ಲ ತೆಗೆದ್ಬಿಡ್ತೀನಿ. ಇಲ್ಲಾಂದರೆ ಹೊಗೆ ಸುತ್ತ ಹಾಕೊಂಡ್ಬಿಡುತ್ತೆ. ಊದು ಹಾಕಿದ್ದೇನಲ್ಲ, ಹೊರಗಡೆ ನೀರು ಕಾಯಿಸಿದ್ವಿ, ಅದು ಬೆಂಕಿ ಇತ್ತು, ಊದು ಹಾಕಿಬಿಟ್ಟೆ. ಊದು ಹಾಕಿದರೆ ಒಳ್ಳೆಯದು. ಬೆಂಕಿ ಇತ್ತು ನೋಡಿ, ತೋರಿಸ್ತೇನೆ ಬನ್ನಿ. ನೋಡಿ, ಇನ್ನು ಹೋಗ್ತಾ ಇದೆ ಓದು, ಕಾಣಿಸ್ತಿರೋದಲ್ಲ. ಅದಕ್ಕಾಗಿ ಈಗ ಏನಾದರೂ ಸ್ವಲ್ಪ ಮಾಡ್ತೀನಿ, ಸಜ್ಜಕರೆ ಪಾಯಸ ರೀ ಯಾವುದಾದ್ರೂ ಸ್ವಲ್ಪ ಮಾಡ್ತೀನಿ. ಬಾಳೆ ಗಿಡಗಳಂತೂ ಎಲ್ಲ ಬೀಳ್ತಾ ಇದ್ದಾವೆ ಫ್ರೆಂಡ್ಸ, ಏನೂ ಮಾಡೋಕೆ ಬರಲ್ಲ, ಬೀಳಲಿ. ನಮ್ಮ ಮನೆಯವ್ರ ಮೇಲೆ ಬಂದಿದ್ದಾವೆ, ಅದಕ್ಕೆ ಬೀಳ್ತಾವೆ ಗಾಳಿಗೆ. ಬೀಳುವಲ್ಲಕ್ಕೂ ಎಲ್ಲ ಎಷ್ಟು ಬಿದ್ದಟ್ಟು ಬೇರೆ ತೆಗೆದು ನೋಡುವ ಅಂತ ಹೇಳ್ತಾ ಇದ್ದಾರೆ. ಎಷ್ಟು ಗುಮ್ಮಿಗೆ ಹಾಕಿದ್ದೀವಿ ಫ್ರೆಂಡ್ಸ್, ಆದರೂ ನೋಡಿ ಈ ಥರ ಇದು ಆಗಿಬಿಟ್ಟವು ಈಗ. ಅದಕ್ಕೆ ಈಗ ಇದೊಂದು ಸ್ವಲ್ಪ ಚಹಾ ಕುಡಿತೀನಿ. ನಾನು ಕೂಡ ಚಹಾ ಕುಡಿದು ಏನಾದರೂ ಅಡುಗೆ ಸ್ಟಾರ್ಟ್ ಮಾಡ್ತೇನೆ ಫ್ರೆಂಡ್ಸ್.
ನಮ್ಮ ನಾಗರ ಪಂಚಮಿ ಬಂದು ಈ ಥರ ಸಿಂಪಲ್ಲಾಗಿದೆ. ನಿಮ್ಮ ನಾಗರ ಪಂಚಮಿ ಯಾವ ಥರ ಇದೆ ಅಂತೇಳಿ ಕಮೆಂಟ್ ಮಾಡಿ. ಉತ್ತರ ಕರ್ನಾಟಕದವರು ನಾವು ಕೂಡ, ಆದರೆ ಉಡುಪಿಯಲ್ಲಿರೋದು. ಅಲ್ಲಿ ಎಲ್ಲ ಫುಲ್ ಇವತ್ತು ಮನೆ ಎಲ್ಲರ ಮನೆಯಲ್ಲಿ ಉಂಡೆಗಳ ಉಂಡೆ, ಫುಲ್ ಉಂಡೆ, ಎಲ್ಲ ಥರ ಉಂಡೆ, ಚಕ್ಕುಲಿ, ಚೂಡ ಎಲ್ಲ ಮಾಡಿರ್ತಾರೆ. ಇನ್ನೊಂದೇನು ಗೊತ್ತಾ ನೆನಪಾಗ್ತಾ ಇರೋದಂದರೆ, ನನಗೆ ಕೊರೋನಾ ಬಂತು ನೋಡಿ, ಆವಾಗಲಿಂದ ನಮ್ಮಮ್ಮ ನನಗೆ ಉಂಡೆ ಕೊಡೋದನ್ನೇ ಬಿಟ್ಟಿದ್ದಾರೆ. ಪ್ರತಿ ವರ್ಷ ನಾನು ಹೋಗಿಲ್ಲ, ನನ್ನ ಮದುವೆ 20 ವರ್ಷ ಆಯಿತು, ಒಂದು ಸತಿನೂ ನಾನು ಪಂಚಮಿಗೆ ಹೋಗ್ತೀನಿ ಅಂಥೇಳಿ ಹೋಗಿಲ್ಲ ಫ್ರೆಂಡ್ಸ್. ಯಾಕಂದರೆ ಶ್ರಾವಣ ತಿಂಗಳ ಮನೆಯಲ್ಲಿ ಪೂಜೆ ಅದೆಲ್ಲ ಬಿಟ್ಬಿಟ್ಟು ಹೋಗಬೇಕಾಗತ್ತೆ. ಮುಂಚೆ ಕೂಡ ಬಾಡಿಗೆ ಮನೆಯಲ್ಲಿದ್ದೀವಿ, ಇದ್ದರೂ ಕೂಡ ಯಜಮಾನ್ರು ಒಬ್ಬರೇ ಆಗ್ತಾರಲ್ಲ ನಾವು ಬಿಟ್ಟು ಹೋದರೆ ಅಂಥೇಳಿ ಅನ್ನಿಸ್ತಿತ್ತು. ಅದಕ್ಕಾಗಿ ಏನು ಮಾಡ್ತಿದ್ದೆ, ಬೇಡ ನಮ್ಮ ಮನೆಗೆ ಬರೋದಿಲ್ಲಮ್ಮ ನಾನು ಅಂತ ಹೇಳ್ತಿದ್ದೆ. ನಾನು ಯಾವ ಹಬ್ಬಕ್ಕೂ ಯಾವಾಗಲೂ ಹೋಗಿಲ್ಲ ಫ್ರೆಂಡ್ಸ್. ಅದರಲ್ಲೂ ಉತ್ತರ ಕರ್ನಾಟಕದ ಸೈಡ್ ಜಾಸ್ತಿ ಹಬ್ಬಗಳು, ಎಲ್ಲ ಹಬ್ಬ ತುಂಬ ಚೆನ್ನಾಗಿ ಮಾಡ್ತಾರಲ್ಲ. ಮತ್ತು ಹೆಣ್ಮಕ್ಳು ಎಲ್ಲದಕ್ಕೂ ಹೋಗೋದು ಒಂಥರ ಚಂದನೇ ಆ ಕಡೆಗೆ. ಆಸೆ ಇರುತ್ತೆ, ಯಾರಿಗಿರಲ್ಲ ಹೇಳಿ, ತುಂಬಾ ಆಸೆ ಇರುತ್ತೆ ಹೋಗ್ಬೇಕಂಥೇಳಿ. ಆದರೆ ಏನು ಮಾಡೋದಕ್ಕಾಗಲ್ಲ. ನಾನು ಮಕ್ಕಳಿಗೆ ರಜೆ ಇರುವಾಗ ಮಾತ್ರ ಹೋಗ್ತೀನಿ. ಮಕ್ಕಳಿಗೆ ರಜೆ ಇರುವಾಗ ಅಷ್ಟೇ ಹೋಗ್ತೀನಿ. ಅವ್ರಿಗೆ ರಜೆ ಇರುತ್ತೆ, ಹಾಗಾಗಿ ಹೋಗಬೇಕಾಗತ್ತೆ. ಅವಾಗ ಕೂಡ ಹೋಗ್ಬೇಕಾದ್ರೂ ಯಜಮಾನ್ರು ಒಬ್ಬರೇ ಆಗ್ತಾರಲ್ಲ ಅಂತ ಅನ್ನಿಸ್ತಿರ್ತದೆ. ಆದರೆ ಮಕ್ಳಿಗೆ ರಜೆ ಇರುತ್ತೆ, ಮಕ್ಳಿಗೆ ಒಂದೇ ತಂದಲ್ಲಿದ್ದು ಬೋರ್ ಆಗುತ್ತೆ ಅಂಥೇಳಿ ನಾನು ಹೋಗೋದಿಲ್ಲ, ಯಾವಾಗಲೂ ಕಮ್ಮಿನೇ ಹೋಗೋದು ಸ್ವಲ್ಪ. ಅದಕ್ಕಾಗಿ ಈಗ ಹೋಗಿಲ್ಲ ನೋಡಿ, ಬೇಡ ಅಂಥೇಳಿ ಇಲ್ಲೇ ಇದ್ದೇನೆ. ಈಗ ಶ್ರೇಯಾವಣ ಪೂಜೆಗೆ ಹೋದ್ಲು. ಮತ್ತು ಒಂದೊಂದು ಕಡೆ ಒಂದೊಂದು ಥರ ಹಬ್ಬ ಇರುತ್ತೆ. ನಾನು ಆಲ್ಮೋಸ್ಟ್ ಯಾವ ಹಬ್ಬಕ್ಕೂ ಹೋಗಿಲ್ಲ, ಅಪರೂಪ ಹೋಗ್ತೇನೆ. ಅನಿವಾರ್ಯ ಏನಾದರೂ ಹಬ್ಬದ ಟೈಮಲ್ಲಿ ನನಗೆ ಊರಲ್ಲಿ ಏನಾದರೂ ಕೆಲಸ ಬಂದರೆ ಮಾತ್ರ ಹೋಗಿರ್ತೇನೆ, ಇಲ್ಲ ಅಂದರೆ ಇಲ್ಲ ಫ್ರೆಂಡ್ಸ. ಈಗಲೂ ಕೂಡ ಹಾಗೆ ಅಮ್ಮ ಕೂಡ ಕೇಳಿದರು, ಉಂಡೆಗಳನ್ನ ಬಸ್ಸಿಗೆ ಇಡ್ತೇನೆ ಅಂಥೇಳಿ. ಅಮ್ಮನಿಗೆ ಹುಷಾರಿಲ್ಲ, ನೀನು ಮಾಡೋದೇ ಬೇಡಮ್ಮ, ನಿನಗೂ ಕೂಡ ಹುಷಾರಿಲ್ಲ ಅಂಥೇಳಿ ನಮ್ಮ ತಂಗಿಯರು ಹಾಗೆ ಹೇಳಿದರು. ನಾವು ಹಾಗೆ ಹೇಳಿದ್ವಿ. ಅದಕ್ಕೆ ನಾನೇ ಈಗ 2-3 ವರ್ಷ ಏನು ಕೊರೋನಾದಿಂದ ಒಂದು ಥರ ಅಥವಾ ಎರಡು ಥರ ಯಾವುದಾದ್ರೂ ಉಂಡೆ ಕಟ್ಟಿ ನೈವೇದ್ಯ ಮಾಡಿಬಿಡ್ತೇನೆ, ಮನೇಲಿ ಮಕ್ಕಳು ತಿಂತಾರೆ ಅಂಥೇಳಿ. ಅದೇ ಉಂಡೆನೇ ಈಗ ಶೇಂಗಾ ಚಿಕ್ಕಿ ಮತ್ತು ಉಂಡೆ ನಮ್ಮ ಅಮ್ಮರಿಗೆ ಸ್ವಲ್ಪ ಕೊಟ್ಟು ಕಳಿಸಿದೆ ನಮ್ಮ ಹಬ್ಬದ್ದು. ಅವ್ರು ತುಂಬ ಇಷ್ಟಪಟ್ಟು ತಿಂತಾರಲ್ಲ, ಅದಕ್ಕಾಗಿ ಕೊಟ್ಟೆ. ಈಗ ಯಜಮಾನ್ರು ಕೂಡ ತೊಗೊಂಡು ಹೋದರು, ಮತ್ತೆ ಬಂದಿದ್ದರು, ಬಂದು ಹೋದರು. ಈಗ ಅಡುಗೆ ಮಾಡ್ತೇನೆ. ಇನ್ನೊಮ್ಮೆ ಮತ್ತೊಮ್ಮೆ ನಾಗರ ಪಂಚಮಿ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಎಲ್ಲರಿಗೂ.
ತುಂಬ ಚೆನ್ನಾಗಿ ಹಬ್ಬ ಆಚರಿಸಿ, ನಾವು ಕೂಡ ಹಬ್ಬ ಆಚರಣೆ ಮಾಡ್ತಾಯಿದ್ದೀವಿ. ಸಿಂಪಲ್ಲಾಗಿ ಮಾಡಿದ್ರು ಪರವಾಗಿಲ್ಲ, ಹಬ್ಬ ಮಾಡ್ತಾಯಿದ್ದೀವಿ. ನಾವು ಉತ್ತರ ಕರ್ನಾಟಕದವರಾಗಿ ನಮ್ಮ ಹಬ್ಬಗಳನ್ನು ಬಿಡಬಾರ್ದು. ಉಡುಪಿಯಲ್ಲಿದ್ದು ಉಡುಪಿ ಹಬ್ಬನೂ ಬಿಡಲ್ಲ, ಮಾಡ್ತೇವೆ. ನೋಡಿ, ಶ್ರೇಯಾ ಹೋದ್ಲಲ್ಲ ನಾಗಪ್ಪಗೆ, ಹಾಗಾಗಿ ಅಲ್ಲಿಯೂ ಹೋಗ್ತೇವೆ, ಇಲ್ಲಿದು ಮಾಡ್ತೇವೆ, ಎರಡೂ ಥರ ಮಾಡ್ತೇವೆ ನಾವು ಕೂಡ. ಬಿಡಲ್ಲ, ನಾವು ಎಲ್ಲಿದ್ದರೂ ನಮ್ಮ ಸಂಪ್ರದಾಯ ಬೇಕೇ ಬೇಕಲ್ವಾ, ಅದನ್ನು ಬಿಡಲ್ಲ. ಎಲ್ಲಿ ಇರ್ತೀವೋ ಆ ಸ್ಥಳದಲ್ಲಿರುವಂಥ ಸಂಪ್ರದಾಯನೂ ಮಾಡಲೇಬೇಕು. ನಾನು ಮಾಡ್ತೀನಿ ಯಾವಾಗಲೂ. ಅದಕ್ಕಾಗಿ ಫ್ರೆಂಡ್ಸ, ಈಗ ಇಷ್ಟು ಸಿಂಪಲ್ ನಮ್ಮದು. ಈಗ ಏನಾದರೂ ಅಡುಗೆ ಕಡೆ ಹೋಗ್ತೇನೆ, ಮಾಡ್ತೇನೆ. ಮತ್ತು ಇನ್ನೊಂದು ಏನು ಗೊತ್ತಾ, ಏನೂ ರೆಸಿಪಿ ಇಲ್ಲ ಹಾಕಲಿಕ್ಕೆ ನನಗೆ, ಅದು ಒಂಥರ ಬೇಜಾರು, ಏನು ಮಾಡೋದು ಅಂಥೇಳಿ. ದಿನಾ ರೆಸಿಪಿ ಮಾಡಲೇಬೇಕು, ಮಾಡಿದರೂ ವ್ಯೂಸ್ ಬರ್ತಾಯಿಲ್ಲ, ಏನು ಮಾಡೋದು ಹೇಳಿ. ಈಗ ಏನಾದರೂ ರೆಸಿಪಿ ಮಾಡ್ಕೋತೇನೆ ಫ್ರೆಂಡ್ಸ. ನೋಡಿ, ಶ್ರೇಯಮ್ಮ ನಾಗಪ್ಪ ಹೋಗಿ ಬಂದ್ಲು ಫ್ರೆಂಡ್ಸ. ಇಲ್ಲಿ ಬಳೆಯನ್ನು ನಾವು ಕೊಟ್ಟಿರೋ ತೆಂಗಿನಕಾಯಿ ಒಡೆದು ಇಟ್ಟಿದ್ದಾರೆ, ಹಚ್ಕೊಂಡ್ಬಿಡ್ತೀನಿ ಪ್ರಸಾದನ. ಈಗ ಇದೆಲ್ಲ ತೆಗೆದು ಇದನ್ನು ಮಾಡಬೇಕು. ನೋಡಿ, ಸಿಂಗಾರ ಹೂ ಕೊಟ್ಟಿದ್ದಾರೆ ತಲೆಗೆ ಮುಡ್ಕೊಳ್ಳಿಕ್ಕೆ. ನೋಡಿ, ಈಗ ಇದನ್ನು ಕಟ್ಟೆಗೆ ಹಾಕಿ ಬರ್ತೀನಿ ಎಲ್ಲ ತೆಗೆದದ್ದು. ಶ್ರೇಯಮ್ಮ ಬಂದು ಇಲ್ಲಿ ಕೂತಿದ್ದಾಳೆ ಫ್ರೆಂಡ್ಸ್. ನೋಡಿ, ಈಗ ಫ್ರೆಂಡ್ಸ, ಇಲ್ಲಿ ಎಲ್ಲ ತರಕಾರಿಗಳನ್ನು ಇಟ್ಕೊಂಡಿದ್ದೀನಿ. ಪುಲಾವನ್ನ ರೆಡಿ ಮಾಡ್ಬೇಕಂಥೇಳಿ. ನೋಡಿ, ಇಲ್ಲಿ ಪುಲಾವನ್ನಕ್ಕೆ ಎಲ್ಲ ಸ್ವಲ್ಪ ಸಾಮಾನುಗಳನ್ನು ತಂದಿಟ್ಕೊಂಡಿದ್ದೀನಿ, ಕಟ್ ಮಾಡ್ಕೋತೇನೆ. ಪುಲಾವನ್ನ ಸಲಾಡು ಮಾಡಿದರೆ ಆಯ್ತು ಅಂಥೇಳಿ ಈಗ ಮಧ್ಯಾಹ್ನ ಊಟಕ್ಕೆ ಇಲ್ಲಿ ಪುಲಾವನ್ನ ಮಾಡಿದ್ದೀವಿ ಫ್ರೆಂಡ್ಸ್. ಈಗ ಪುಲಾವನ್ನಂತೂ ಮಸ್ತ್ ಕಾಣ್ತಾ ಇದೆ. ಇಲ್ಲಿ ಸಲಾಡ್ ಮಾಡಲಿಕ್ಕೆ ಶ್ರೇಯಮ್ಮ ಇದಕ್ಕೆ ಹಾಕು. ಸಾಕು ಸಾಕು ಸಾಕು. ಇಲ್ಲಿ ಸಲಾಡ್ ಮಾಡಲಿಕ್ಕೆ ಮೊಸರು ಕಟ್ ಮಾಡಿದ್ಲು, ಅದು ಸ್ವಲ್ಪ ಇತ್ತು ಮುಂಚೆದು, ಕೈಗೆ ಮತ್ತಷ್ಟು ಕಟ್ ಮಾಡಿ ಹಾಕ್ತಾಯಿದ್ದೀವಿ ಫ್ರೆಂಡ್ಸ. ಸರಿ, ಸಾಕು. ನೋಡಿ, ಈಗ ಇದನ್ನು ಮಿಕ್ಸ್ ಮಾಡ್ಕೊಂಡ್ಬಿಡ್ತೇನೆ. ನೋಡಿ, ಪುಲಾವನ್ನು ಮಸ್ತಾಗಿ ಬಂದಿದೆ. ಅದರೊಟ್ಟಿಗೆ ರಾಯ್ತ ಕೂಡ ರೆಡಿ ಇದೆ. ರಾಯ್ತ ಆದರೂ ಅನ್ಬೋದು, ಸಲಾಡ್ ಆದರೂ ಅನ್ಬೋದು, ಯಾವ್ದು ಬೇಕಾದರೂ ಅನ್ನಿ. ಈಗ ಇಲ್ಲಿ ಶ್ರೇಯಮ್ಮ ಊಟ ಮಾಡತ್ತಾಳೆ ನೋಡಿ. ಹೇಗಿದೆ?
ಸೂಪರ್.
ಸೂಪರಾ ಫ್ರೆಂಡ್ಸ್? ಇವಳು ದೇವಸ್ಥಾನಕ್ಕೆ ಹೋಗಿ ಬಂದು ಕೂತಿದ್ದಾಳೆ, ನಾನೀಗ ಕೂತಿದ್ದೀನಿ. ಈಗ ಮಳೆ ಇಲ್ಲ, ಯಜಮಾನ್ರು ಊಟಕ್ಕೆ ಬರ್ಬೋದು ಅಂತೇಳಿ ದಾರಿ ನೋಡತ್ತಿದ್ದು. ಏನೋ ಸೌಂಡ್ ಆಗೈತೆ ಹೊರಗೆ, ಏನೋ ಬಂದಂಗೆ ಅನಿಸ್ತಾ ಇದೆ. ಏನೂ ಬಂದಿಲ್ಲ ಫ್ರೆಂಡ್ಸ, ನೋಡೋಣ.
ನೋಡಿ, ಬಟ್ಟೆ ಹೊರಗಡೆ ಹಾಕೀವಿ. ಇಲ್ಲಿ ನಾನು ಬೆಳಗ್ಗೆ ಉಟ್ಟಿರೋ ಸೀರೆನೇ ಬಿಚ್ಚಿರಲಿಲ್ಲ, ಹಾಗೆ ಕೆಲಸ ಮಾಡ್ತಾಯಿದ್ದೀನಿ ಫ್ರೆಂಡ್ಸ. ಈಗ ಬೇರೆ ಬೇರೆ ಕೆಲಸಗಳಲ್ಲಿ ತೊಡಕೊಳ್ಳೋಣ ಬನ್ನಿ, ಕೆಲಸ ಇದೆ ಫುಲ್ ಇವತ್ತು. ಫ್ರೆಂಡ್ಸ್, ಏನು ಗೊತ್ತಾ, ಇವತ್ತು ನಾಗರ ಪಂಚಮಿ. ನಾಗರ ಪಂಚಮಿ ಹಬ್ಬದಲ್ಲಿ ನಾಗರ ಪಂಚಮಿ ಹಬ್ಬ ಆಯಿತು, ಎಲ್ಲ ಆಯಿತು, ಊಟ ಮಾಡಿದ್ವಿ. ಏನು ಗೊತ್ತಾ, ಒಂದು ಖುಷಿ ವಿಚಾರ. ಎಲ್ಲೇ ಹೋದರೂ ಕೇಳ್ತಿದ್ರು, ಏ ನಿಂಗೆ ಯೂಟ್ಯೂಬಿಂದ ದುಡ್ಡು ಬರ್ತಾಯಿದೆ, ದುಡ್ಡು ಬರ್ತಾಯಿದೆ ಅಂಥೇಳಿ. ಹಳ್ಳಿ ಸೈಡ್ ಅಂತೂ ಗೊತ್ತಾಗೋದಿಲ್ಲ ಬಂದದ್ದು ಬಿಟ್ಟದ್ದು ಅವರಿಗೆ. ನಮ್ಮಮ್ಮ ಸಹ ಕೇಳ್ತಾಯಿದ್ರು, ಅಲ್ಲ ಎಷ್ಟು ದಿನ ಆಯ್ತಲ್ಲ ಫಸ್ಟ್ ಪೇಮೆಂಟ್ ಬಂದು, ಯಾಕೆ ಬಂದಿಲ್ಲ, ಯಾಕೆ ಬಂದಿಲ್ಲ ಅಂತೇಳಿ. ಮೊನ್ನೆ ಊರಿಗೆ ಹೋದಾಗ ಎಲ್ಲರೂ ಆಲ್ಮೋಸ್ಟ್ ತುಂಬ ಜನ ಕೇಳಿದ್ದಾರೆ. ಕಮೆಂಟಲ್ಲಿ ಯಾರು ಕೇಳಿಲ್ಲ, ಸಾರಿ. ಮತ್ತು ಕಾಲ್ ಮಾಡಿದಾಗೆಲ್ಲ ಕೇಳಿದ್ದಾರೆ. ಊರಿಗೆ ಹೋದಾಗೆಲ್ಲ ಸಂಬಂಧಿಕರು ಕೇಳ್ತಾನೆ ಇದ್ದರು. ಈಗ ಏನು ಗೊತ್ತಾ, ನನಗೆ ಪೇಮೆಂಟ್ ಬಂತು ಇವತ್ತು ಹಬ್ಬದ ದಿನ. ನೋಡಿ ಎಷ್ಟು ಖುಷಿ ಅಲ್ಲ. ಆಲ್ಮೋಸ್ಟ್ ಒಂದು ಸ್ವಲ್ಪ ದೊಡ್ಡ ಪೇಮೆಂಟ್ ಬಂದಿದೆ, ಮುಂಚೆಗಿಂತಲೂ ಒಳ್ಳೆ ಪೇಮೆಂಟ್ ಬಂತು ಈ ಸತಿ. ಇನ್ನೂ ಚಾನಲ್ ನಂದು 3 ತಿಂಗಳ ಗ್ಯಾಪ್ ಆಗದಿದ್ರೆ ಇನ್ನೂ ಜಾಸ್ತಿನೇ ಬರ್ತಿತ್ತು ಫ್ರೆಂಡ್ಸ್, ಬೇಗನೂ ಕೂಡ ಬರ್ತಿತ್ತು. ಇದ್ರ ಬಗ್ಗೆ ಡೀಟೇಲ್ಸ್ ಒಂದು ವಿಡಿಯೋ ಮಾಡಿ ಹಾಕ್ತೀನಿ. ಇವತ್ತು ಹಬ್ಬದ ದಿನ ಖುಷಿಯಾಗಿದ್ದೀವಿ, ಸಿಕ್ಕಾಪಟ್ಟೆ ಖುಷಿಯಾಗಿದೆ. ಪೇಮೆಂಟ್ ಬಂತಲ್ಲ, ಜಸ್ಟ್ ಒಂದು 2 ನಿಮಿಷದ ಹಿಂದ್ಗಡೆ ಪೇಮೆಂಟ್ ಬಂದಿದ್ದೀನಿ. ಅದಕ್ಕೆ ಇದರಲ್ಲಿ ಚಿಕ್ಕ ವಿಡಿಯೋ ಮಾಡಿ ಹಾಕ್ತಿದ್ದೀನಿ. ಇದ್ರದ್ದು ಒಂದು ವಿಡಿಯೋ ಮಾಡಿ ಹಾಕ್ತೀನಿ ನಿಮಗೆ, ಸರ್ಪ್ರೈಸಾಗಿ ಇದು ಮಾಡ್ತೀನಿ ಫ್ರೆಂಡ್ಸ್. ವಿಡಿಯೋ ಎಷ್ಟು ಬಂದಿದೆ ಪೇಮೆಂಟ್ ಅಂಥೇಳಿ ಹೇಳ್ಕೊಳಿಕ್ಕಾಗಲ್ಲ, ಆದರೆ ಇದ್ರ ಬದಲು ಹೇಗೆ ಅಂತ ನನ್ನ ಚಾನಲ್ ಪ್ರಾಬ್ಲಮ್ ಆಗಿತ್ತು. ತುಂಬ ಜನ ಕೇಳ್ತಾಯಿದ್ರಿ ನನ್ನ ಚಾನಲ್ ಪ್ರಾಬ್ಲಮ್ ಆಗಿತ್ತಲ್ಲ, ಹೇಗೆ ಸರಿ ಮಾಡ್ಕೊಂಡ್ರೆ ಅಂಥೇಳಿ. ಅದ್ರ ಬಗ್ಗೆನೂ ಕ್ಲಿಯರಾಗಿ ಮಾಹಿತಿ ಕೊಡ್ತೀನಿ, ಪೇಮೆಂಟ್ ಹೇಳ್ತೀನಿ ಫ್ರೆಂಡ್ಸ್. ಈಗ ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಪೇಮೆಂಟ್ ಬಗ್ಗೆ ಡೀಟೇಲ್ಸ್ ಆಗಿ ಹೇಳ್ತಾ ಇದ್ದೀನಿ.